ಜನವರಿಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಫ್ರೆಂಚ್ ದೇಶದ ಅಧ್ಯಕ್ಷ ಒಂದು ಮಾತನ್ನು ಹೇಳಿದ್ದರು, ಜಗತ್ತಿನ ಬದಲಾವಣೆಯನ್ನು ಭಾರತವೇ ಮುಂದೆ ಇದ್ದು ನಡೆಸಲಿದೆ ಎಂದು. ಈ ಮಾತು ಬದಲಾದ ಈಗಿನ ನಮೋ ನೇತೃತ್ವದ ನವಭಾರತದ ಬಗ್ಗೆ ಹೇಳುತ್ತದೆ. ಭಾರತ ಮನಸ್ಸು ಮಾಡಿದರೆ ಒಂದು ದೇಶದ ಆರ್ಥಿಕತೆಯನ್ನೇ ಬುಡಮೇಲು ಮಾಡುವಷ್ಟು ಪವರ್ಫುಲ್ ದೇಶವಾಗಿದೆ. ಇಂಡಿಯಾ ಔಟ್ ಎಂಬ ಪ್ರಚಾರದ ಮೂಲಕ ಅಧಿಕಾರಕ್ಕೆ ಬಂದ ಮೊಹಮ್ಮದ್ ಮಾಯಿಸ್ ಮಾಲ್ಡೀವ್ ಅಧ್ಯಕ್ಷ ಆದ ನಂತರ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಲಕ್ಷದ್ವೀಪದಲ್ಲಿ ನಡೆದಿದ್ದಕ್ಕೆ ಈಗ ಮಾಲ್ಡೀವ್ಸ್ ದೇಶದ ಆರ್ಥಿಕತೆ ಅಲ್ಲಾಡುತ್ತಿದೆ. ಭಾರತದ ವಿರುದ್ಧ ಭಯೋತ್ಪಾದನೆ ಹೊಂಚು ಹಾಕುತ್ತಿದ್ದ ಖಲಿಸ್ತಾನಿ ಉಗ್ರರಿಗೆ ಆಶ್ರಯ ಕೊಟ್ಟ ಕೆನಡಾ ದೇಶಕ್ಕೆ ನಮೋ ಸರ್ಕಾರದ ವಾರ್ನಿಂಗ್ ನಂತರ ಕೆನಡಾ ಸರ್ಕಾರ ತಣ್ಣಗೆ ಆಗಿದ್ದು ಕ್ಷಮೆಯನ್ನು ಕೇಳಿತ್ತು. ಮಾಲ್ಡೀವ್ಸ್ ದೇಶಕ್ಕೆ ಚೀನಾ ಹತ್ತಿರವಾಗುತ್ತಿದ್ದು ಕೆನಡಾ ಸಹಾಯಕ್ಕೆ ಅಮೆರಿಕ ನಿಂತಿದೆ. ಹೀಗಿದ್ದು ಅವೆರಡೂ ದೇಶಗಳಿಗೆ ಖಡಕ್ ಉತ್ತರ ಭಾರತ ನೀಡಿದೆ. ಈ ವರ್ಷ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಕೂಡ ಚುನಾವಣೆ ನಡೆಯಲಿದ್ದು, ಅಲ್ಲಿ ಗೆದ್ದು ಅಧಿಕಾರಕ್ಕೆ ಬರುವ ನಾಯಕರು ಭಾರತಕ್ಕೆ ಯಾವ ರೀತಿಯ ತೊಂದರೆ ಕೊಡುತ್ತಾರೆ ಅಂತ ಗೊತ್ತಿಲ್ಲ. ಆದರೆ ಭಾರತದಲ್ಲಿ ನಡೆಯುವ ಚುನಾವಣೆಯಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಗೆದ್ದು ಪ್ರಧಾನಿ ಆಗದಿದ್ದರೆ ವಿಶ್ವದ ಮೂರನೇ ದೊಡ್ಡ ಆರ್ಥಿಕತೆ ದೇಶ ಆಗುವ ಹಾದಿಯಲ್ಲಿ ಇರುವ ಭಾರತವನ್ನು ಮತ್ತೆ ಹಿಂದಕ್ಕೆ ತಳ್ಳಿಬಿಡುತ್ತಾರೆ. ಆ ರೀತಿ ಆಗದಿರಲು ನಮೋ ಮತ್ತೆ ಪ್ರಧಾನಿ ಆಗಲೇಬೇಕು.